ಎಲ್ಗೋಗಿದ್ದಜೆ? ಈಗ ಬತ್ತಿದ್ದು ಇತ್ಲಿಂದನಾ? ನಾನು ಆಗಿಂದ ಎಲ್ಗೋಗಿದ್ದಾಳೆ ಎಲ್ಗೋಗಿದ್ದಾಳೆ ಅಂತ ನೋಡ್ತಾ ಇದ್ದೀನಿ, ಎಲ್ಲಾರನ್ನೂ ಕೇಳ್ತೀನಿ, ನೋಡಲಿಲ್ಲ ಅಂದರು.
ಯಾಕಪ್ಪ, ಏನ್ ತಂದಿದ್ಯಾ ಕೊಡಕ್ಕೆ? ಎಲ್ಗೋಗಿದ್ದೆ ಅಂತ ಕೇಳ್ತೀಯ? ತಾತ, ಅದೇನ್ ತಂದಿರೋದು? ಎಲ್ಲಿಕ್ಕೆ ಇದೀಯ?
ಯಾವಾಗಲೂ ಇಸ್ಕೊಂಬದಂದ್ರೆ ಜಾಣಿ ನೋಡಮ್ಮ, ಇನ್ನೇನಿಲ್ಲ. ಎಲ್ಲಿಗೋಗಿದ್ದೆ ಅಂತ ಏನು ಕೇಳಂಗಿಲ್ಲ. ಯಾವ್ದನ ಒಂದು ಎಡಗ್ಲು ಸುಮ್ಮನೆ ಮಾತಾಡೋದು, ಏನು ಎತ್ತ ಅಂತಮ್ಮಂಗಿಲ್ಲ, ಏನಿಲ್ಲ.
ಹೇಳೋದೇನು?
ಅದೇ ಕುಮಾರ ಬತ್ತೀನಿ ಅಂತಂದಿದ್ನಲ್ಲ, ಅದಕ್ಕೆ ಊರಾಗೆ ಯಾರ ಮಟನ್ ಕೊಯ್ತಿದ್ರು, ಅದಕ್ಕೆ ತಾಂಬಂದಿದ್ದೆ, ಅದಕ್ಕೆ ಕೇಳಿನಮ್ಮ ನಿನ್ನ.
ನೀನು ಮಟನ್ ತಗೊಂಬಂದಿದೀಯ, ನಾನು ಅವ್ರು ಯಾರೋ ಹೋಗಿದ್ರು ಕೋಳಿ ಅಂಗಡಿಗೆ, ಕೋಳಿ ತಂಬರ್ರಿ ಬರ್ತಾರೆ ಅಂತಂದು ಹೇಳಿ ನಾನು ಕೋಳಿ ತರ್ಸಿಕ್ಕಿದ್ದೀನಿ, ನೀನು ಮಟನ್ ತಂದಿದೀಯ.
ತೊಂದರೆ ಏನು ತಪ್ಪಾಗಲ್ಲ, ಒಂದಿಟ್ಟು ಮಾಡಿ ಒಂದಿಟ್ಟು ಅವ್ರಿಗೆ ಕೊಟ್ಟು ಕಳ್ಸಿರಿ, ಉಮ್ತಾರ ಮನೆಯರು ಪಾಪರು ಎಲ್ಲರೂ. ಒಂದಿಟ್ಟು ಉರ್ದು ಅವ್ರಿಗೆ ಕೊಟ್ಟು ಕಳ್ಸಿವಂತೆ, ಒಂದು ಸ್ವಲ್ಪ ಮಾಡು, ಒಂದಿಟ್ಟು ಉಂಡು ಒಂದಿಟ್ಟು ತಗೊಂಡು ಹೋಗ್ತಾರೆ.
ಅಜ್ಜಿ ಅಜ್ಜಿ, ತಾತ ಮಟನ್ ತಂದೈತಿ, ನೀನು ಚಿಕನ್ ತಂದಿದ್ಯಾ? ಅಜ್ಜಿ, ಕಬಾಬ್ ಮಾಡ್ಕೊಡು ಅಜ್ಜಿ ನೀನು, ನಾನು ತಿಂತೀನಿ. ಇವನ್ಗೆ ಅವ ಜೋಟ್ ಮಟನ್ ಹೊತ್ಕೊಂಬಂದಾನೆ, ಚಿಕನ್ ಐತೆ, ಅದನ್ನೇ ಮಾಡೋರಿಲ್ಲ ಸಾರ. ನಿಮ್ಮಮ್ಮ ಊರಿಗೆ ಹೋಗಿದ್ದಾಳೆ, ನಮ್ಗೆ ಅವೆಲ್ಲ ಬರಲ್ಲಪ್ಪ. ಯಾಕತ್ರ ಕಬಾಬ್ ಮಾಡೋದು, ಫ್ರೈ ಮಾಡೋದು ಅವೆಲ್ಲ ನಾವೇಟತ್ತಿದ್ರು ಒಂದಿಷ್ಟು ಸಾರು ಮಾಡೋದು ಅಷ್ಟೇ, ನಮ್ಮ ಕೈಲಿ ಆಗಲ್ಲ. ಯಾಕತ್ತ ಹೇಳ್ಬೇಡ, ಸುಮ್ಮನಿದ್ರೆ ಸಾಕಾಗೈತಿ.
ಪಾಪ ಅಜ್ಜಿಗೆ ಬರಲ್ಲ, ಸುಮ್ಮನಿರು ನೀನು, ಸಾರು ಮಾಡುತ್ತೆ ಸುಮ್ಮನೆ, ಅದಕ್ಕೆ ಬರಲ್ಲ ಏನಿಲ್ಲ. ಅವ ನಿಮ್ಮ ಮಾಮ ಬೇರೆ ಬರ್ತಾನೆ, ಒಂದು ಸಾರು ಮಾಡಿ ಉಂಡು ಒಂದಿಟ್ಟು ತಾಂಡು ಹೋಗ್ತಾನೆ.
ಅಜ್ಜ ನೋಡಿ, ಒಂದೆರಡು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಲಿದು ಶುಂಠಿ ಅದನ್ನು ಕೊಯ್ ಕೊಡುವಿ ಅಂತಂದಿಟ್ಟು ಕಾಯಿ ತುರ್ದು ನೀನು, ನಾನು ಒಂದಿಟ್ಟು ಖಾರ ರುಬ್ಬಿ ಇಕ್ಕೊಂಡು ಒಲೆ ಮ್ಯಾಕ್ ಇಕ್ತೀನಿ.
ಅಗಳ ಜಾಲೆ ಒಲೆ ಮೇಲೆ ಕಿಕ್ಕೆ ಬಿಟ್ಟಿದ್ಯಾ? ನಾನು ಅವ್ರು ಯಾರ ಕರೆದ್ರಮ್ಮ ಓದೆ ಬರೋಣ ಅಂತನ ಬಂದು ಸುಲ್ ಕೊಡೋಣ ಬೆಳ್ಳುಳ್ಳಿ ಈರುಳ್ಳಿ ಅದನ್ನು ಅಂತಂದು ಹೇಳಿ ನೀನು ಅಲ್ಲಿ ಅಲೆ ಮಾಡಿ ಬಿಟ್ಟಿದ್ಯಾ, ಒಲೆ ಮೇಲೆ ಕಿಕ್ಬಿಟ್ಟಿದ್ಯಾ, ಅದೊಂದೊಲೆ ಮೇಲೆ ಇದೊಂದೊಲೆ ಮೇಲೆ.
ನೀನು ಎಡಗೈಗಳು ಕಲ್ಲಂತಾನು ಯಾತನ ಹೇಳು, ಇಲ್ಲ ಎಂಬ ಸುದ್ದಿಲ್ಲ. ಬತ್ತೀನಿ ಅಂತಲೂ ಹೇಳಲ್ಲ, ಬರಲ್ಲ ಅಂತ ಹೇಳಲ್ಲ, ಹಂಗೆ ಕಾಲು ತಪ್ಪಿಸ್ಕೊಳದಂಗೆ ಹೋಗ್ಬಿಟ್ಟೆ. ಇನ್ನೇನು ಮಾಡೋದು ನಾನು? ಯಾರನ್ನ ಕೈ ಕಾಲು ಹಿಡ್ದತ್ತ ಈರುಳ್ಳಿ ಬೆಳ್ಳುಳ್ಳಿ ಸುಲಿಸ್ಕೊಂಡತ್ತ ಮಿಕ್ಸಿಗೆ ಹಾಕ್ಕೊಂಡು ಈಕಿದೆ ಅತ್ತ, ನೀನು ಸಾನೆ ಹೊತ್ತಾಗುತ್ತೆ ತಿರ್ಗಾ ಮಾಡಕ್ಕೆ ಅಂತಂದು ಹೇಳಿ.
ಇವನು ಸೊಸರು ಬಂದಕ ಇವೆಲ್ಲ ಅಲ್ಡೋಗಿದೀಯಾ ನೀನು? ಯಾವಾಗ ಕಿತ್ಕೊಂಬಂದಿ ಇವನ್ನೆಲ್ಲನ?
ಏ ಅದೇ ಕುಮಾರ್ ಬರ್ತಾನೆ ಅಂತಂದನ್ನಲ್ಲ, ಅದಕ್ಕೆ ನಾನು ನೆನೆದಿಲ್ಲೇ ಓಟು ಕಿತ್ಕೊಂಬಂದಿದ್ದೆ. ಓ ಬಾಡ್ತವಂತ ಓಟು ಬ್ಯಾಗ್ನ ತುಂಬಿ ಕಿರಿದಾಗ್ತವಂತ ಹಿಂಗೆ ಆಡಿದೆ ಇಲ್ಲೇನೆ, ಬಂದ ಕೊಟ್ಟು ಕಳ್ಸೋಣ ಅಂತಾನ.
ಕೋಳಿ ಸಾರು ಕುರಿ ಸಾರು ಎರಡಕ್ಕೂ ಖಾರ ಕೇಳಿ ಇವಳು. ಒಂದಿಟ್ಟು ಕೋಳಿ ಸಾರು ಒಂದು ಮಾಡು, ಕುರಿ ಒಂದು ಸಾರಿಂದ ಮಾಡಬೇಡ, ಒಂದಿಟ್ಟು ಮಾಡಿ ಉರ್ದಿಕ್ಕು ಅಂತ ನಾನು ಹೇಳಿದ್ದೀನಿ. ಅಳಸ್ತೈತೆ ಒಟ್ಟು ಸಾರೆಲ್ಲ ತುಂಬ್ಕೇಡಿ ಅಂತಂದೇಳಿ ಒಟ್ಟು ಖಾರ ಕೇಳಿ ಹಂಗ ನಾ ಮಾಡ್ಕೆ ಒಂದು ರಸನ್ ದುಡ್ಡು ಕೊಟ್ಟು ತಂದಿದ್ದೀನಿ, ಬರೀ ಹಿಂಗೆ ಅಧ್ವಾನ ಮಾಡೋದು, ಹೇಳಿದ ಮಾತಂತ ಕೇಳಲ್ಲ.
ಮುಚ್ಕೊಂಡ್ ಕುಕ್ಕ, ನೀನು ಹೇಳಿದ್ದೆಲ್ಲ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ. ಈರುಳ್ಳಿ ಬೆಳ್ಳುಳ್ಳಿ ಸುಲಿತೀನಿ ಅಂತ ನೆಟ್ಲಾಗ ಹೋಗಿ ಈಗ ಬಂದಿದೀಯಾ, ಇನ್ನು ನನಗೆ ಹೇಳಕ್ ಬಾ. ಸುಮ್ಮನೆ ಸಾರ ಕೊಟ್ಟು ಕಳ್ಸಿ ಸುಮ್ಮನೆ, ಅವಳು ಎಲ್ಲಿ ಖಾರ ಅರಿತಾಳೆ ಇಲ್ಲಿಂದಲೇ.
ಬಾಕ್ಸ್ ತಗೊಂಡು ಬಾಕ್ಸ್ನಾಕೆ ಒಯ್ದು ಕೊಡು, ತಗೊಂಡೋಗಿ ಉಣ್ತಾರೆ.
ನಾಗಜ್ಜಿ, ಏನು ಮಾಡ್ತಾ ಇದೀಯಾ? ಏನೋ ಮಾತಾಡ್ತಿರಂಗ ಇದೀಯಾ ಫೋನ್ನಾಗೆ? ಏನು ಮಾಡ್ತಿದೀಯ ಅಂತ ಬಂದಮ್ಮ, ನಾನು ಮಾತಾಡ್ಸೋಣ ಅಂತನ. ನೀನು ಫೋನ್ನಾಗ ಮಾತಾಡ್ತಾ ಇದೀಯ.
ಏನ್ ಮಾಡೋಣಮ್ಮ, ಒಂದಿಟ್ಟು ಅಡುಗೆ ಮಾಡ್ತಾ ಇದ್ದೀನಿ. ನಮ್ಮ ಹುಡುಗಿ ಫೋನ್ ಮಾಡಿತ್ತು, ಮಾತಾಡ್ತಿದ್ದೆ. ದಿನ ನಮ್ಮ ಕುಮಾರ ಬಂದಿದ್ದ, ಮಟನ್ ತಂದಿದ್ದ. ಅಜ್ಜ ಯಾರ ಕೊಯ್ದಾರೆ ಊರಾಗೆ ಅಂತಂದು ಹೇಳಿ, ನಾನು ಬರ್ತಾನೆ ಅಂತಂದು ಹೇಳಿ ಯಾರೋ ಹೋಗಿದ್ರು ಕೋಳಿ ಅಂಗಡಿಗೆ, ಕೋಳಿ ತಂಬರಪ್ಪ ಅಂತ ನಾ ಕೋಳಿ ತರಿಸಿದ್ದೆ, ಆ ಅಜ್ಜ ಕುರಿ ತಂದಿದ್ದ. ಇನ್ನೇನು ಮಾಡೋದಂತ ನಾ ಮಾಡಿ ಕೊಟ್ಟು ಕಳಿಸ್ತೀವಿ. ನಮ್ಮ ಮಣಿ ಫೋನ್ ಮಾಡಿತ್ತು, ಈಗ ಮಾತಾಡ್ತಾ ಇದ್ದೆ.
ಏನಂತೆ, ಎಲ್ಲ ಚೆನ್ನಾಗಿದಾರಂತೆ. ನೀನು ನಡೀತಾ ಈ ಎಸೊಂದು ಹಸ್ರು ಬದನೆಕಾಯಿ ಕಿತ್ಕೊಂಡ್ ಬಂದಿದೀಯಾ? ನೆನೆಸ್ ಬೇರೆ ಊರಿಗೋಸ್ ಕೊಟ್ಟು ಕಳ್ಸಿದೀಯ, ಇನ್ನೂ ಉಸುಳಿಸ್ಕೊಂಡಿದೀಯಾ? ನಿಮ್ಮದ್ರ ಬಿಟ್ಟಿದೀವಿ ಎಲ್ಲನ?
ಏ, ನಮ್ಮದ್ರ ಬಿಟ್ಟಿರಲಿಲ್ಲ ಕಣ ರಾಜಮ್ಮ. ನಾನು ಅಲ್ಲಿ ಕೇಳ್ಕೊಂಡು ಎಲ್ಲ ಬಂದಿದ್ರು. ಒಂದಿವ್ಸ ದುಡ್ಡುಗೋಸ್ ತಾಂಬಂದಿದ್ದೆ, ನಮ್ಮದ್ರಾಗೆಲ್ಲ ಒಂದಿವ್ಸ ಬಿಟ್ಟಿದ್ರು. ಅದಕ್ಕೆ ತಾಂಬಂದಿದ್ದೆ, ಕೊಟ್ಟು ಕಳ್ಸೋಣ ಅಂತಂದೇಳಿ ಒಂದಿವ್ಸ ಉಳಿಸ್ಕೊಂಡಿದ್ ನಮ್ಮಿ ಸಾರು ಮಾಡಕ್ಕೆ. ಅವಳು ಬೇರೆ ಇಲ್ಲ, ಊರಿಗೆ ಹೋಗ್ಯಾಳೆ. ಯಾಕೆ ಮಾಡೋಣ, ಹಸಿರು ಬದನೆಕಾಯಿ ಇದ್ರೆ ಹಿಂಗೆ ಯಾತನ ಮಸ್ಕಾಯಿ ಬಜ್ಜಿ ಯಾತನ ಮಾಡ್ಬೋದು. ಅದಕ್ಕೆ ಉಳಿಸ್ಕೊಂಡಮ್ಮ. ಮತ್ತೆ ಊರಿಗೆ ಒಂಚೂರು ಸಾರು ಕೊಟ್ಟು ಕಳ್ಸಿದ್ದೆ ಕಣಮ್ಮ, ಅವನ ಕೈಗೆ ಬಿಸಿ ಮಾಡಿ. ಅದು ಅಲ್ಗೋದಾಗ ಬಾಯಿ ತೆಗೆದು ನೋಡಿ ಒಲೆ ಮ್ಯಾಕೆ ಬಿಸಿ ಇಕ್ಕಿದ್ರಂತೆ, ಎಲ್ಲ ಬುರ್ರಮ್ಮಂಗೆ ಉಪ್ಪು ಬಂದಿತ್ತಂತೆ. ನಾವೊಂದು ಸೂಸಾನು ಉಂಡಿರ್ಲಿಲ್ಲ ಕಣಮ್ಮ. ಉಂಬ್ಲಿ ಪಾಪ ಅವರು ಅಂತಂದೇಳಿ ಕೋಳಿ ಸಾರು ಮಾಡಿದ್ದೆ, ನಾವು ಅದ್ರಾಗೆ ಉಂಡಿದ್ವಿ. ಎಂತ ಕೆಲಸ ಆತು ಅಂತಂದಂತೀಯ. ಸೊ ನನಗಂತೂ ನೊಂದ್ ಕಣಂಗಾತ್ ಕಣಮ್ಮ. ಇಟ್ಟಂತಾರ ದುಡ್ಡು ಕೊಡ್ತಂದು ಅಧ್ವಾನಾತು. ಅದಕ್ಕೆ ಬೇಜಾರಾತ್ ಕಣಮ್ಮ.
ಸಾರ ಬಿಸಿ ಮಾಡಿ ತಣ್ಣಗೆ ಮಾಡಿ ಒಯ್ದು ಕೊಟ್ಟು ಕಳಿಸ್ಬೇಕು. ಅದಕ್ಕೆ ಅಳಿಸೈತಿ ಸಾರು ಎಲ್ಲ ತುಣ್ಕ್ಯಾಡಿ ದೂರ ಬರ ಹೋಗೋದಲ್ಲ. ನೀನು ಓಟು ಯಾಕೆ ಮಾಡಕ್ಕೋದೆ? ಅದನ್ನೊಂದಿಷ್ಟ ಮಟನ್ ಹಂಗೆ ಇಕ್ಕಿ ಒಂಚೂರು ಎಣ್ಣೆ ಬಿಟ್ಟು ಚೆನ್ನಾಗಿ ಎಣ್ಣೆಗೆ ಮಾಗಡಿಸಿ ಉಪ್ಪಾಕಿ ಹುರಿದು ತಣ್ಣು ಮಾಡಿ ಕೊಟ್ಟು ಕಳಿಸಿದ್ರೆ ಘನವಾಗಿರೋದು. ಹೋದಾಗ ಖಾರ ಉಪ್ಪು ಹಾಕ್ಕೊಂಡು ಮಸಾಲೆ ಹಾಕ್ಕೊಂಡು ಉಂಬರು. ನೀನು ಕೈಲಾಗಲೋದ್ಮೇಲೆ ಓಟು ಖಾರ ಸಾಂಬಾರ ಎಲ್ಲ ಅರ್ದು ಇಕ್ಕಿದೀಯಾ, ಅದು ತುಣ್ಕೆ ಆಡ್ ತುಣ್ಕೆ ಆಡ್ ದೂರ ಬರ ಹೋಗತ್ತಾಗಿ ಬಿಸಿಲಿಗೂ ಗಮ್ಕು ಹತ್ಕೋ ಅಳಿಸೈತಿ ಬಿಡು. ಇನ್ನೇನು ಮಾಡೋಕ್ಕಾಗುತ್ತೆ, ಎಲ್ಲ ಚೆಲ್ಲದಾರೆ ಇನ್ನೇನು ಅಂತ ನೋಡು. ನೀವು ಉಂಡಂಗಲ್ಲ, ಯಾರಿಗಾನ ಇಕ್ತಂಗಲ್ಲ, ಸುಮ್ಮನೆ ಅಧ್ವಾನಾತು.
ಕುಕ್ಕಳೆ ಅಮ್ಮಣಿ, ಹೋವಂತೆ, ಕಾಪಿಗನ ಇಕ್ತೀನಿ.
ಏ ಇಲ್ಲ, ನಾನು ಹೋಗ್ಬೇಕು. ಚಲ್ದ ಹೋಗೋಣ ಅಂತ ಬಂದೆ. ಒಂದೆರಡು ಹೊತ್ತಿಗೆ ಇದ್ರೆ ಇಸ್ಕೊಂಡು ಹೋಗೋಣ ಅಂತಂದು ಹೇಳಿ ಬಂದೆ. ಇಲ್ಲ, ಹೋಗ್ತೀನಿ, ಕಾಪಿ ಒಪ್ಪಿ ಏನು ಬೇಡ.
ಇವಳು ಕಣ್ಣಿಗೆ ಕಂಡಿದ್ದು ಒಂದು ಬಿಡಲ್ಲ, ಎಲ್ಲನೂ ಒಂದಿಷ್ಟು ಕಿತ್ಕೊಂಬಂದಿದ್ದು ನೋಡಿ ಆಲೆ ಬಂದ್ಬಿಟ್ಟಿದ್ದಾಳೆ ಹಸ್ರುಗಾಯಿ ಕೊಡು ಅಂತಾನೆ. ಅದೇನು ಬರುವೆ, ಹೋಗಿ ಹೊಲ್ಗಿಲ್ದಕ್ಕೆ ಹೋಗಿ ಕಿತ್ಕೊಂಬರೋದು. ಅವತ್ತೊಂದಾಗ ಹಂಗೆ ಕೊಡ್ತಾರೆ, ಕೈಲಾಗ್ದವು ಕಿತ್ಕೊಂಬಂದಿದ್ದಾವಲ್ಲ ಅನ್ನಂಗಿಲ್ಲ. ಅದ್ನ ಕೊಡು ಇದನ್ನ ಕೊಡು ಅಂತ ಕೇಳೋದೆ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಮಟನ್ ಸಾರು ಮಾಡಿದೆ, ಕೈಲಾಗ್ದಲ್ಲ, ಅದು ಉಂಡಂಗೆಲ್ಲ ತಿಂದಂಗೆಲ್ಲ ಹಾಳಾತು. ಏನು ಮಾಡೋದು, ಕಷ್ಟಪಟ್ಟು ಇಷ್ಟೊಂದೆಲ್ಲ ಮಾಡಿದ್ದೀನಿ, ಆದರೆ ಏನು ಪ್ರಯೋಜನಕ್ಕೆ ಬರಲೇ ಇಲ್ಲ. ಮತ್ತೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you.